ಅಂಧಕಾರವನ್ನು ತೊಲಗಿಸಿ ಜ್ಞಾನವನ್ನು ಮೂಡಿಸುವ ಗುರುಗಳಿಗೆ ಗುರು ಪೌರ್ಣಿಮೆಯ ಸಾಷ್ಟಾಂಗ ನಮಸ್ಕಾರಗಳು. ಒಂದು ಅಕ್ಷರವನ್ನು ಕಲಿಸಿದಾತನು ಗುರುವಿಗೆ ಸಮಾನ. ಪ್ರತಿಯೊಬ್ಬರ ಬದುಕಿನಲ್ಲೂ ಗುರುವಿಲ್ಲದೆ ಏನು ಸಾಧ್ಯವಿಲ್ಲ. ಗುರು ಎಂದರೆ ಅಜ್ಞಾನವೆಂಬ ಕತ್ತಲೆಯಿಂದ ಬೆಳಕಿನೆಡೆಗೆ ಕೊಂಡೊಯ್ಯುವ ಮಹಾನ್ ಬೆಳಕು. ಮಿತ್ರರೇ, ನಮಗೆಲ್ಲ ತಿಳಿದಿರುವ ಹಾಗೆ ಆಷಾಢ ಮಾಸದ ಹುಣ್ಣಿಮೆಯೆಂದು ಗುರು ಪೌರ್ಣಿಮೆಯನ್ನು ಆಚರಿಸುತ್ತೇವೆ. ಹಾಗಿದ್ರೆ ಈ ಗುರು ಪೌರ್ಣಿಮೆಯ ಹಿನ್ನೆಲೆಯೇನು, ಇತಿಹಾಸ ಏನು ಎಂಬುದನ್ನು ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳೋಣ ಬನ್ನಿ. ಒಮ್ಮೆ ಪರಾಶರ ಮುನಿಗಳು ಯಮುನಾ ನದಿಯನ್ನು ದಾಟಲು ಅಂಬಿಗನ ಕರೀತಾರೆ. ಆದರೆ ಅಲ್ಲಿ ಅಂಬಿಗ ಇರೋದಿಲ್ಲ. ಅಂಬಿಗನ ಪರವಾಗಿ ಅವನ ಮಗಳಿರ್ತಾಳೆ. ಈಕೆಯ ಹೆಸರು ಸತ್ಯವತಿ. ಇವಳು ಮತ್ಸ್ಯಗಂಧಿ ಎಂದೇ ಕುಖ್ಯಾತಳಾಗಿರ್ತಾಳೆ. ಯಾಕೆಂದರೆ ಈಕೆ ಮೈಯಿಂದ ಸದಾಕಾಲ ಮೀನಿನ ವಾಸನೆ ಬರ್ತಾನೆ ಇರುತ್ತೆ, ಅದಕ್ಕೆ ಮತ್ಸ್ಯಗಂಧಿ ಅಂತ ಕರೀತಿರ್ತಾರೆ. ಈಕೆ ಪರಾಶರನ್ನ ನೋಡಿ ಮಹರ್ಷಿಗಳೇ, ತನ್ನ ದೇಹದಿಂದ ಬರುವ ಕೆಟ್ಟ ವಾಸನೆಯನ್ನು ಹೋಗಲಾಡಿಸಿ ಎಂದು ಭಕ್ತಿಯಿಂದ ಕೇಳಿಕೊಳ್ಳುತ್ತಾಳೆ. ಪರಾಶರರು ಕೂಡ ಆಕೆಯ ದೇಹದ ದುರ್ಗಂಧವನ್ನು ಹೋಗಲಾಡಿಸಿ ಸುವಾಸನೆ ಬರುವಂತೆ ಮಾಡುತ್ತಾರೆ. ಈ ಸುವಾಸನೆ ಹತ್ತಾರು ಕಿಲೋಮೀಟರ್ ದೂರ ಹರಡಿಕೊಂಡು ಈಕೆ ಯೋಜನಗಂಧಿ ಎಂದು ಪ್ರಖ್ಯಾತಳಾಗುತ್ತಾಳೆ. ಹೀಗೆ ಪರಾಶರ ಮುನಿಗಳಿಂದಲೇ ಮತ್ಸ್ಯಗಂಧಿ ಯೋಜನೆಗಂಧಿಯಾದ ನಂತರ ಆಕೆಯ ಮೇಲೆ ಪರಾಶರರಿಗೆ ಮನಸ್ಸಾಗಿ ಆಕೆಗೊಂದು ಗಂಡು ಮಗು ಒಂದನ್ನು ಕರುಣಿಸಿ, ಈ ಮಗು ಸಾಕ್ಷಾತ್ ವಿಷ್ಣುವಿನ ಅಂಶ, ಈತ ಮುಂದೆ ಮಹಾನ್ ಪಂಡಿತನು, ಸಪ್ತ ಚಿರಂಜೀವಿಗಳಲ್ಲಿ ಒಬ್ಬನಾಗಿ ಲೋಕಕಲ್ಯಾಣವಾಗುತ್ತದೆ ಎಂದು ಹರಸಿ ಅಲ್ಲಿಂದ ಹೊರಟು ಹೋಗುತ್ತಾರೆ. ಹೀಗೆ ಸತ್ಯವತಿಗೆ ಜನಿಸಿದ ಮಗು ಕಪ್ಪಗಿರುವುದರಿಂದ ಕೃಷ್ಣ ಎಂದು, ದ್ವೀಪದಲ್ಲಿ ಜನಿಸಿದರಿಂದ ದ್ವೈಪಾಯನ ಎಂಬುದಾಗಿ ಕೃಷ್ಣ ದ್ವೈಪಾಯನ ಎಂದೇ ಈ ಮಗು ಖ್ಯಾತಿ ಪಡೆಯುತ್ತದೆ. ಈ ಮಗು ಹುಟ್ಟಿದ ತಕ್ಷಣವೇ ದೊಡ್ಡವರಾಗಿ ಬೆಳೆದು ವಿದ್ಯೆಯನ್ನ ಕಲಿಯುವ ಬಯಕೆಯಿಂದ ಗುರುಗಳನ್ನ ಅರಸಿ ಹೊರಡುತ್ತಾರೆ. ಋಷಿ ವಾಸುದೇವರಿಂದ ಮೊದಲು ಶಿಕ್ಷಣವನ್ನು ಪಡೆದು ನಂತರ ಸನಕ ಮತ್ತು ಸನಂದನ ಋಷಿಮುನಿಗಳಿಂದ ವಿವಿಧ ಶಾಸ್ತ್ರಗಳು ಮತ್ತು ಗ್ರಂಥಗಳನ್ನು ಅಧ್ಯಯನ ಮಾಡಿ ವ್ಯಾಸರು ಎಂದೇ ಪ್ರಸಿದ್ಧರಾಗ್ತಾರೆ. ಇವರು ಜನರು ಸುಲಭವಾಗಿ ಅಧ್ಯಯನ ಮಾಡಿ ಅರ್ಥೈಸಿಕೊಳ್ಳುವಂತಹ ವೇದಗಳನ್ನು ನಾಲ್ಕು ಭಾಗಗಳಾಗಿ ವಿಂಗಡಣೆ ಮಾಡಿದ ನಂತರ ಅವರು ವೇದವ್ಯಾಸರು ಎಂದೆನಿಸಿಕೊಳ್ಳುತ್ತಾರೆ. ಆ ನಾಲ್ಕು ವೇದಗಳೆಂದರೆ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ. ಈ ನಾಲ್ಕು ವೇದಗಳ ವಿಸ್ತರಣೆ ಜೊತೆಗೆ ಬ್ರಹ್ಮಸೂತ್ರಗಳು.
ಹದಿನೆಂಟು ಮಹಾಪುರಾಣಗಳನ್ನು ಬರೆದು ಅವುಗಳನ್ನು ಉಪನ್ಯಾಸಗಳ ಮೂಲಕ ಸುಲಭವಾಗಿ ಎಲ್ಲರಿಗೂ ಬೋಧಿಸುವ ವ್ಯವಸ್ಥೆಯನ್ನು ಪ್ರಾರಂಭಿಸಿದರು. ಇನ್ನೊಂದು ಮುಖ್ಯವಾದುದೆಂದರೆ ಮಹರ್ಷಿ ವೇದವ್ಯಾಸರು ಮಹಾಭಾರತದ ಕರ್ತೃ ಹೌದು. ಇಂತಹ ಮಹಾನ್ ಗುರುಗಳ ಜನ್ಮದಿನವಾದ ಆಷಾಢ ಮಾಸದ ಪೌರ್ಣಿಮೆಯನ್ನು ವ್ಯಾಸ ಪೂರ್ಣಿಮೆ ಅಥವಾ ಗುರುಪೂರ್ಣಿಮೆ ಎಂದು ಗುರು ಶಿಷ್ಯರ ಅನುಬಂಧಕ್ಕೆ ಮೀಸಲಾಗಿರುವ ದಿನ ಇದು. ಮಿತ್ರರೇ, ಕೆಲವೊಂದು ಮಹತ್ವಪೂರ್ಣವಾಗಿರುವಂತಹ ದಿನಗಳು ಹಬ್ಬಗಳನ್ನು ನಾವು ಆಚರಣೆಗೆ ಅಷ್ಟೇ ಸೀಮಿತವನ್ನಾಗಿ ಮಾಡಿಬಿಟ್ಟಿರ್ತೀವಿ. ಆ ದಿನದ ವಿಶೇಷತೆಯಾಗಲಿ ಹಿನ್ನೆಲೆಯನ್ನಾಗಲಿ ತಿಳಿಯುವ ಗೋಜಿಗೆ ಹೋಗೋದಿಲ್ಲ. ಎಲ್ಲರೂ ಆಚರಣೆ ಮಾಡ್ತಾರೆ, ನಾವು ಆಚರಣೆ ಮಾಡ್ತೀವಿ ಅನ್ನೋ ಸ್ಥಿತಿಗೆ ನಾವೆಲ್ಲರೂ ಬಂದು ತಲುಪಿದ್ದೇವೆ. ಈಗಿನ ಸಮಾಜಕ್ಕೆ ನಮ್ಮ ಆಚರಣೆಗಳ ಹಿನ್ನೆಲೆಯ ಬುನಾದಿ ತಿಳಿಯುವುದು ತುಂಬಾ ಅವಶ್ಯಕವಾಗಿದೆ. ಏಕೆಂದರೆ ಬುನಾದಿ ಗಟ್ಟಿ ಇದ್ದರೆ ಮಾತ್ರ ಅಲ್ವಾ ಇಂದಿನ ಹಾಗೂ ಮುಂದಿನ ತಿಳುವಳಿಕೆ ಉಳ್ಳ ಸಮಾಜವನ್ನು ನಾವೆಲ್ಲರೂ ಸೇರಿ ಕಟ್ಟಬಹುದಲ್ವಾ ಮಿತ್ರರೇ. ಎಲ್ಲರಿಗೂ ಮತ್ತೊಮ್ಮೆ ಗುರು ವ್ಯಾಸ ಪೂರ್ಣಿಮೆಯ ಶುಭಾಶಯಗಳು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರಗಳು. ಸರ್ವೇ ಜನ ಸುಖಿನೋ ಭವಂತಿ.